ಹಲೋ ನಮಸ್ಕಾರ ಕನ್ನಡಿಗರೇ, welcome to my YouTube channel. ಇವತ್ತಿನ ಫಸ್ಟ್ ಬ್ಲಾಗ್ ಏನಂತಂತಂದರೆ, ಬೆಂಗಳೂರಲ್ಲಿ ಅವರೆಬೇಳೆ ಮೇಳ ನಡೀತಿದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಏನೇನು ವಿಶೇಷತೆ, ಎಲ್ಲಿ ನಡೀತಿದೆ ನೋಡೋಣ ಬನ್ನಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ.
ಹಲೋ ಗೈಸ್, ಫೈನಲಿ ಅವರೆಬೇಳೆ ಮೇಳ ಹತ್ರ ರೀಚ್ ಆಗಿದ್ದೀವಿ. ಇದು ನಡೀತಾ ಇರೋದು ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಬಸವನಗುಡಿ ಹತ್ರ ನಡೀತಾ ಇರೋದು. ಈ ಸಲ ಏನು ವಿಶೇಷ ವಿಶೇಷತೆ ಅಂದರೆ, ಇದು ಇಪ್ಪತ್ತೈದನೇ ವರ್ಷದ ಅವರೆಬೇಳೆ ಮೇಳ ಸಿಲ್ವರ್ ಜುಬ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇದು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕಿಂದ ಜನವರಿ ಐದನೇ ತಾರೀಕುವರೆಗೂ ನಡೀತೈತೆ ಈ ಮೇಳ. ಒಳಗಡೆ ಬಂದ ತಕ್ಷಣ ತಾಯಿ ಚಾಮುಂಡೇಶ್ವರಿನ ಇಟ್ಟಿದ್ದಾರೆ ರೈಟ್ ಸೈಡ್ಗಾದಂಗೆ. ಅಲ್ಲಿಂದ ಕೈ ಮುಕ್ಕೊಂಡು ತಾಯಿಗೊಂದು ಒಳಗಡೆ ಎಂಟ್ರಿ ಕೊಟ್ಟು ಕೊಟ್ವಿ ಕಣ್ರಿ. ಇಲ್ಲಿ ಏನಂತಂದರೆ ಮಠ ಮಠ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಟೈಮಲ್ಲಿ ಇಷ್ಟು ಜನ ಇದ್ದಾರೆ. ಈ ಸುಡೋ ಬಿಸಿಲಲ್ಲಿ ಇಷ್ಟೊಂದು ಜನ ನಿಂತಿದ್ದಾರೆ. ಎಷ್ಟು ಕ್ಯೂ ಇರುತ್ತೆ ಅಂದರೆ ನೀವು ಇಮ್ಯಾಜಿನೇಷನ್ ಕೂಡ ಮಾಡೋಕ್ಕಾಗಲ್ಲ, ಅಷ್ಟೊಂದು ಕ್ಯೂ ಇರುತ್ತೆ ಒಂದು ಫುಡ್ ಹೋಗಿ ಟೋಕನ್ ತೊಗೊಳಕ್ಕೆ, ತಿನ್ನೋಕ್ಕೆ. ಇಲ್ಲಿ ವೆರೈಟೀಸ್ ಆಫ್ ಫುಡ್ ಮಾಡ್ತಾರೆ ಅವರೆಬೇಳೆಯಲ್ಲಿ. ಜಾಮೂನ್ ಆಗ್ಬೋದು, ಜಿಲೇಬಿ ಆಗ್ಬೋದು, ಪಕೋಡ ಆಗ್ಬೋದು, ಮತ್ತು ದೋಸೆ, ತುಂಬ ವೆರೈಟೀಸ್ ಇದೆ. ಸ್ವೀಟ್ಸ್ಗಳು ತುಂಬ. ನೋಡಿ, ಮೆನು ನೋಡ್ತಾ ಇದ್ರೆ ನಿಮ್ಗೆ ಅರ್ಥ ಆಗುತ್ತೆ. ತರ್ಟಿ ಟು ಫೋರ್ಟಿ ಮೆನುಸ್ ಇದೆ. ಅಷ್ಟು ವೆರೈಟೀಸ್ ಆಫ್ ಫುಡ್ನ ಪ್ರಿಪೇರ್ ಮಾಡ್ತಾರೆ ಇಲ್ಲಿ ಅವರೆಬೇಳೆಯಲ್ಲಿ. ಅದೇ ಒಂದು ವಿಶೇಷತೆ ಇಲ್ಲಿ. ಅದನ್ನು ಟ್ರೈ ಮಾಡೋಕ್ಕೆ ಅಂತ ಬರಬೇಕು. ಅವರೆಬೇಳೆಯಲ್ಲಿ ಈ ಥರನೂ ಮಾಡ್ಬೋದಾ, ಇಷ್ಟೊಂದು ಥರ ವೆರೈಟೀಸ್ ಮಾಡ್ಬೋದಾ ಅಂತ ನೋಡೋಕ್ಕೆ ಇಲ್ಲಿ ಬರಬೇಕು. ಅದನ್ನು ತಿಂದು ಟ್ರೈ ಮಾಡಿ. ನನ್ನ ಸಜೆಷನ್ ಯಾವ್ಯಾವ್ದು ನಾನು ತಿಂದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಫಸ್ಟೇ ದೋಸೆ ಅಂತೂ ತಿನ್ನಬೇಡಿ ಕಣ್ರಿ, ಅದಂತೂ ಫಸ್ಟ್ ಸಜೆಷನ್ನು. ದೋಸೆ ಲಾಸ್ಟಲ್ಲಿ ತಿನ್ನಿ. ಒಂದು ದೋಸೆ ತೊಗೊಂಡು ಮೂರು ಮೂರು ಜನ ಟ್ರೈ ಮಾಡಿ. ಒಂದು ಸಲ ದೋಸೆ ತಿಂದ್ಬಿಟ್ರೆ ಹೊಟ್ಟೆ ತುಂಬೋಗುತ್ತೆ, ಇನ್ನೇನು ಟ್ರೈ ಮಾಡೋಕ್ಕಾಗಲ್ಲ. ಇಲ್ಲಿ ಇದೊಂಥರ ಎಕ್ಸಿಬಿಷನ್ ಅಂತಲೇ ಹೇಳ್ಬೋದು. ಬರೀ ಅವರೆಬೇಳೆ ಮೇಳ ಅಂತ ಮಾಡ್ತಿಲ್ಲ, ಎಕ್ಸಿಬಿಷನ್ ಟೈಪಲ್ಲಿ ತುಂಬ ವೆರೈಟೀಸ್ ಏನೇನು ತುಂಬ ಪರ್ಚೇಸಿಂಗ್ಸ್ ಎಲ್ಲ ಇದೆ ಇಲ್ಲಿ. ಒಂಥರ ಎಕ್ಸಿಬಿಷನಲ್ಲಿ ನೀವೆಲ್ಲ ಪರ್ಚೇಸ್ ಮಾಡ್ಬೋದು, ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಬಂದು ಎಂಜಾಯ್ ಮಾಡ್ಬೋದು. ನಾವು ಫಸ್ಟ್ ಟ್ರೈ ಮಾಡೋಕೆ ಹೋಗಿದ್ದು ಜಿಲೇಬಿ ಟ್ರೈ ಮಾಡೋಣ ಅಂತ ಹೋದೋ, ಅಲ್ಲಿ ಮತ್ತೆ ಸ್ವೀಟ್ಸ್ಗಳು ನೋಡ್ದು ನೋಡಿ, ಒಂದು ಏಳರಿಂದ ಎಂಟು ಐಟಮ್ ಸ್ವೀಟ್ಸ್ ಇದೆ.
ಆ ಜಿಲೇಬಿನ.
ತುಂಬ ವೆರೈಟೀಸ್ ಆಫ್ ಸ್ವೀಟ್ಸ್ ಮಾಡ್ತಾರೆ. ಬಟ್ ಇಲ್ಲಿ ಇಷ್ಟೊಂದು ವೆರೈಟೀಸ್ ಆಫ್ ಸ್ವೀಟ್ಸ್ ಇದೆ. ನಾನು ಕಡಲೆ ಮಿಠಾಯಿ ಟ್ರೈ ಮಾಡಿದೆ. ಕಡಲೆ ಮಿಠಾಯಿ ಕಡಲೆ ಮಿಠಾಯಿಗಿಂತ ಇದ್ರ ಇದರಲ್ಲಿ ಹೆಂಗೆ ಮಾಡ್ತಾರೆ ಅವರೆಬೇಳೆಯಲ್ಲಿ ಅನ್ನೋದೊಂದು ಕುತೂಹಲ ಇತ್ತು, ಅದೊಂದು ತೊಗೊಂಡು ತಿಂದೆ. ಅದಾದಮೇಲೆ ಜಿಲೇಬಿಗೆ ಕೌಂಟ್ರಿಗೆ ಹೋಗಿ ನಿಂತ್ಕೊಂಡು ಒಂದಷ್ಟು ಕ್ಯೂ ಇತ್ತು. ಆಮೇಲೆ ಒಂದು ಬಿಲ್ ತೊಗೊಂಡು ಬಂದು ಜಿಲೇಬಿ ಫೈನಲಿ ತೊಗೊಂಡು ಆ ಜಿಲೇಬಿನ ಟ್ರೈ ಮಾಡ್ದು. ಆ್ಯಕ್ಚುಲಿ ಸಖತ್ತಾಗಿತ್ತು ಜಿಲೇಬಿ ಮಾತ್ರ. ಆ ಜಿಲೇಬಿ ತಿನ್ಕೊಂಡು ಹಂಗೆ ಮುಂದೆ ಹೋದೋ, ಅವರೇ ಕಾಳು ಮಾರ್ತಾಯಿದ್ರು ಗುಡ್ಡೆ ಹಾಕ್ಕೊಂಡು. ನೋಡಿ, ಅವರೆಕಾಳು ಒಂದು ಕಾಲು ಕೆ ಜಿ ನೂರು ರೂಪಾಯಿ ಇತ್ತು. ಆ್ಯಕ್ಚುಲಿ ಒಂದು ಕಾಲು ಕೆ ಜಿ ತಗೊಂಡು ಮನೆಗೆ ಅಂತ. ಅಲ್ಲಿಂದ ಮುಂದೆ ಹೋಗ್ತಾ ಇಲ್ಲೊಂದು ಏನು ವಿಶೇಷತೆ ಅಂದರೆ, ಎಕ್ಸ್ಪ್ರೆಸ್ ಕೌಂಟರ್ ಅಂತ ಒಂದು ಮಾಡಿದೆ, ನಾರ್ಮಲ್ ಇದೆಲ್ಲ ನಾನು ತೋರಿಸ್ತಾ ಇದ್ದೀನಿ, ಇದೆಲ್ಲ ನಾರ್ಮಲ್. ಇಲ್ಲಿ ತುಂಬ ಜನ ಇರ್ತಾರೆ, ಕ್ಯೂ ಇರುತ್ತೆ ತುಂಬ. ಎಕ್ಸ್ಪ್ರೆಸ್ ಕೌಂಟರ್ಗೆ ಹೋದರೆ ಸ್ವಲ್ಪ ಕಡಿಮೆ ಇರುತ್ತೆ. ಏನು ಏನಕ್ಕೆ ಅಂತ ಹೇಳ್ತೀನಿ ಬನ್ನಿ. ಆ ಎಕ್ಸ್ಪ್ರೆಸ್ ಕೌಂಟ್ರ್ ಒಳಗಡೆ ಹೋಗೋಕ್ಕೆ ಅಂತ ಟಿಕೆಟ್ ಮಾಡಿದ್ದಾರೆ, ಒಂದು ನೂರು ರೂಪಾಯಿ ಒಂದು ಟಿಕೆಟು ಒಬ್ರಿಗೆ. ಆ ಟಿಕೆಟ್ ತೊಗೊಂಡು ಒಳಗಡೆ ಬಂದು ಒಳಗಡೆ ಹೋಗಬೇಕಾದ್ರೆ ಕೈಗೆ ಬ್ಯಾಂಡ್ ಹಾಕ್ತಾರೆ. ನೀವು ಪರ್ಚೇಸ್ ಮಾಡಿರೋದಕ್ಕೆ ಸಾಕ್ಷಿ ಇರಲಿ ಅಂತ. ಆ ಒಳಗಡೆ ಬ್ಯಾಂಡ್ ಹಾಕಿಸ್ಕೊಂಡು ನೋಡಿ ನಮ್ಮ ಬಾಸ್ ಹೆಂಗೆ ನೋಡ್ತಾ ಇದ್ದಾರೆ, ಸಖತ್ತಾಗವರಲ್ಲ. ಒಳಗಡೆ ಎಂಟ್ರಿ ಕೊಟ್ಟು ಬಾಡಿ ಗಾರ್ಡ್ಸ್ ಎಲ್ಲ ಏಕೆ ಎಷ್ಟು ನಿಂತಿದ್ದಾರೆ ಅಂತ ತಲೆ ಕೆಡಿಸ್ಕೊಂಬಿಡಿ, ಹೇಳ್ತೀನಿ ಏನಕ್ಕೆ ಅಂತ. ಈ ವಿಡಿಯೋದ ಏನು ವಿಶೇಷತೆ ಎಕ್ಸ್ಪ್ರೆಸ್ ಕೌಂಟ್ರಲ್ಲಿ ಅಂದರೆ ಕುತ್ಕೊಂಡು ತಿನ್ನೋಕೆ ಸ್ವಲ್ಪ ಚೇರ್ ಅರೇಂಜ್ಮೆಂಟ್ ಮಾಡಿಸಿದ್ದಾರೆ. ಮತ್ತು ನೆರಳಿರುತ್ತೆ ನೋಡಿ, ಆ ವೇಲೆಲ್ಲ ಬಿಟ್ಟಿದ್ದಾರಲ್ಲ ಬಟ್ಟೆ, ಅಲ್ಲಿ ಸ್ವಲ್ಪ ನೆರಳಿರುತ್ತೆ. ಸ್ವಲ್ಪ ಕಂಪೇರ್ ಟು ಜನ ನೂರು ರೂಪಾಯಿ ಕೊಟ್ಟು ಒಳಗಡೆ ಬರೋದು ಕಡಿಮೆ ಜನ ಇರ್ತಾರೆ, ಅದಕ್ಕೋಸ್ಕರ. ಮತ್ತು ಇಲ್ಲಿ ವೆರೈಟೀಸ್ ಆಫ್ ಮಿಕ್ಸ್ಚರ್ಸ್ ಕೂಡ ಇದೆ. ನಾವು ಒಂದು ಟ್ರೈ ಮಾಡಿದ ಅವರೆಕಾಳು ಟಿಕ್ಕಿ ಪುರಿ ಅಂತ ಇತ್ತು, ಅದನ್ನು ಟ್ರೈ ಮಾಡಿದ್ವು. ಆ್ಯಕ್ಚುಲಿ ಸಖತ್ತಾಗಿತ್ತು ಅದು ಟಿಕ್ಕಿ ಪುರಿ. ಅದನ್ನು ಟ್ರೈ ಮಾಡಿ ನೆಕ್ಸ್ಟು ದೋಸೆ ತಿನ್ನೋಣ ಅಂತ ದೋಸೆ ಹತ್ರ ಬಂದು ದೋಸೆಗೆ ಸ್ವಲ್ಪ ವೆಯ್ಟ್ ಮಾಡ್ದೋ, ತುಂಬ ಪ್ರಿಪೇರ್ ಮಾಡ್ತಾಯಿದ್ರು. ದೋಸೆ ಒಬ್ಬರು ತೊಗೊಂಡು ಮೂರು ಮೂರು ಜನ ತಿನ್ನಿರಿ ಪ್ಲೀಸ್, ಒಬ್ಬೊಬ್ರು ಒಂದು ತಿನ್ಬಿಟ್ರೆ ಹೊಟ್ಟೆ ತುಂಬ ಹೋಗುತ್ತೆ, ಬೇರೆ ಐಟಮ್ಸ್ ತಿನ್ನೋಕೆ ಟ್ರೈ ಮಾಡೋಕ್ಕಾಗಲ್ಲ. ದೋಸೆ ಪರವಾಗಿಲ್ಲ, ಅವರೇಜ್ ಚೆನ್ನಾಗಿತ್ತು. ದೋಸೆ ತಿನ್ಕೊಂಡು ಮ ನೆಕ್ಸ್ಟ್ ಬಂದಿದ್ದೆ ಮಾಕ್ಟೈಲ್ ಕುಡಿಯೋಣ ಅಂತ. ಆ ಮಾಕ್ಟೈಲಲ್ಲಿ ಏನು ವಿಶೇಷತೆ ಅಂದರೆ, ಒಂದು ಮಾಕ್ಟೈಲ್ ತೊಗೊಂಡ್ರೆ ಹಂಡ್ರೆಡ್ ರುಪೀಸು, ಟೂ ತೊಗೊಂಡ್ರೆ ಟೂ ಹಂಡ್ರೆಡ್ ರುಪೀಸು, ಎರಡು ತೊಗೊಂಡ್ರೆ ಒಂದು ಬಾಟಲ್ ಫ್ರೀ ಕೊಡ್ತಾರೆ. ಫೋರ್ ಟ್ವೆಂಟಿ ಫೈವ್ ರುಪೀಸ್ ಆ ಬಾಟಲ್ ಆ್ಯಕ್ಚುಲಿ ಪ್ರೈಸ್ ಬಂದು, ಅದನ್ನು ಫ್ರೀಯಾಗಿ ಕೊಡ್ತಾರೆ. ನೀವು ಟು ಟೂ ಹಂಡ್ರೆಡ್ ರುಪೀಸ್ಗೆಲ್ಲ ಮಾಕ್ಟೈಲ್ ತೊಗೊಂಡು ಕುಡಿದ್ರೆ ಆ ಬಾಟಲ್ ಜೊತೆ ಒಂದು ಮೆನು ಕೂಡ ಕೊಡ್ತಾರೆ. ನೀವು ಏನು ಮಾಡಬೇಕು, ಹೆಂಗೆ ಮಾಡ್ಕೊಂಡು ಕುಡಿಬೇಕು ಅಂತಲೂ ಒಂದು ಮೆನು ಕೊಡ್ತಾರೆ, ಮೆನು ಕಾರ್ಡ್ನ. ಅದು ತೊಗೊಂಡೋಗಿ ನೀವು ಮನೇಲಿ ಟ್ರೈ ಮಾಡ್ಬೋದು. ಆ್ಯಕ್ಚುಲಿ ನಾವು ಫಸ್ಟು ಫ್ಲೇವರ್ ಟ್ರೈ ಮಾಡಿದ್ದು ಗ್ರೀನ್ ಆಪಲ್ಲು. ಇವ್ರು ತುಂಬ ಮಾತಾಡ್ತಾಯಿದ್ರು ಆ್ಯಕ್ಚುಲಿ ನಮ್ಮೂರ ಕಡೆಯವರೇ, ಮಂಡ್ಯ ಸೈಡವರು, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಮಾತಾಡ್ತಾಯಿದ್ದೋ ಹೆಂಗೆ ಹೆಂಗೆ ಏನೇನು ಅಂತ. ಆ ಮಾಕ್ಟೈಲ್ನ ಫಸ್ಟ್ ಟ್ರೈ ಮಾಡಿದೆ ಆ್ಯಪಲ್ ಗ್ರೀನ್ನ, ಆ್ಯಕ್ಚುಲಿ ಸಖತ್ತಾಗಿತ್ತು. ಆ್ಯಪಲ್ ಗ್ರೀನ್ ಟ್ರೈ ಮಾಡ್ತಾ ಇನ್ನೊಂದು ಹೇಳಿದ್ರು ಸ್ಟ್ರಾಬೆರಿ ಫ್ಲೇವರ್ ಕುಡಿಯೋಣ ಅಂತ. ಸ್ಟ್ರಾಬೆರಿ ಫ್ಲೇವ್ ಫ್ಲೇವರ್ ಪ್ರಿಪೇರ್ ಆಗಿತ್ತು, ಅದೊಂದು ಟ್ರೈ ಮಾಡ್ದೋ. ಈ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಬೇಡ ತೆಗೀರಿ ಅಂತ ಹೇಳ್ದೋ. ಸ್ವಲ್ಪ ಐಸ್ ರಿಮೂವ್ ಮಾಡ್ತಾಯಿದ್ರು. ಅದನ್ನು ಪ್ರಿಪೇರ್ ಮಾಡಿ ಕೊಟ್ಟ ತಕ್ಷಣ ಅದನ್ನು ಕುಡ್ದು ಆ್ಯಕ್ಚುಲಿ ಅದು ಚೆನ್ನಾಗಿತ್ತು ಸ್ಟ್ರಾಬೆರಿ ಫ್ಲೇವರು. ಅವರಲ್ಲೇ ಪ್ರಿಪೇರ್ ಮಾಡಿಕೊಟ್ಟಿದ್ದು. ಫೈನಲಿ ಒಂದು ಬಾಟಲ್ ಈಸ್ಕೊಂಡು ಆ ಬಾಟಲ್ ಹೋಗಿ ಮನೇಲಿ ಟ್ರೈ ಮಾಡೋಣ ಅಂತ ಮೆನು ಕಾರ್ಡ್ ಕೊಟ್ಟಿದ್ದಾರೆ, ಹೋಗಿ ಟ್ರೈ ಮಾಡಬೇಕು. ಇಲ್ಲಿ ನೋಡಿ ಆಟ ಆಡೋಕ್ಕೂ ಕೂಡ ಇಟ್ಟಿದ್ದಾರೆ, ಮಕ್ಳನ್ನ ಕರ್ಕೊಂಬಂದ್ರೆ ತುಂಬ ಆಟ ಆಡಿಸ್ಬೋದು ಇಲ್ಲಿ. ಆಮೇಲೆ ಬರ್ತಾ ಬ್ಯಾಂಡ್ನ ಬಿಚ್ಚಿಸ್ಕೊತಾರೆ. ಇಲ್ಲಿ ನಿಂತಿದ್ದಾರೆ ನೋಡಿ ಇವರು ಒಬ್ಬರು ನಮ್ಮ ಬಾಡಿಗಾರ್ಡು, ಅವರೇ ಬ್ಯಾಂಡ್ನ ರಿಮೂವ್ ಮಾಡಿಸ್ಕೊತಾರೆ. ಏನಕ್ಕೆ ಅಂತಂದರೆ ತಿರ್ಗಾ ಮತ್ತೆ ಬರ್ಬೋದು ಅಥವಾ ಬ್ಯಾಂಡ್ನ ಬೇರೆ ಕೊಟ್ಬಿಡ್ತಾರೆ ಅಂತ ಬ್ಯಾಂಡ್ನ ರಿಮೂವ್ ಮಾಡಿ ಕಳಿಸ್ತಾರೆ. ಆ್ಯಕ್ಚುಲಿ ಆ ಬ್ಯಾಂಡ್ನ ರಿಮೂವ್ ಮಾಡಿ ವಾಪಸ್ ಕಳಿಸ್ತಾರೆ. ಇಲ್ಲಿ ನೋಡಿ ಪೊಲೀಸ್ನವ್ರು ಏನಕ್ಕೆ ಇಷ್ಟೊಂದು ಜನ ನಿಂತಿದ್ದಾರೆ, ಬಾಡಿ ಗಾರ್ಡ್ಸ್ ಏನಕ್ಕೆ ಇಷ್ಟೊಂದು ಜನ ನಿಂತಿದ್ದಾರೆ ಅಂತ ಶಾಕ್ ಆಗಿಬಿಡಿ. ಏನಕ್ಕಪ್ಪ ಅಂದರೆ ಇವತ್ತು ಒಬ್ಬರು ವಿಶೇಷ ಅತಿಥಿ ಬರ್ತಾ ಇದ್ದಾರೆ. ಯಾರವರು ಅಂತಂದರೆ ಡಿ ಕೆ ಶಿವಕುಮಾರ್ ಅವ್ರು ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಅದಕ್ಕೋಸ್ಕರ ಇಷ್ಟೊಂದು ಪ್ರಿಪ್ರೇಷನ್ ಮಾಡಿದ್ದಾರೆ. ಆ ಸ್ಟೇಜೆಲ್ಲ ಪ್ರಿಪೇರ್ ಮಾಡಿದ್ದಾರೆ, ಪೊಲೀಸ್ನವ್ರು ಇದ್ದಾರೆ, ಬಾಡಿ ಗಾರ್ಡ್ಸ್ ಇದ್ದಾರೆ, ಅದಕ್ಕೆ ಇಷ್ಟೊಂದು ಜನ ಓಡಾಡ್ತಾ ಇದ್ದಾರೆ. ನಮ್ಮ ಲೇಡಿ ಪೊಲೀಸ್ ನೋಡಿ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ಇಲ್ಲಿ ಸ್ಟೇಜ್ ಪ್ರಿಪ್ರೇಷನ್ ಆಗಿದೆ. ಅವ್ರಿಗೆ ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ, ನಾವು ಅಲ್ಲಿ ತನಕ ಇರಲ್ಲ. ಆ್ಯಕ್ಚುಲಿ ಹೊರಡ್ತಾ ಇದ್ದೀವಿ. ನಾವು ಹೊರಡ್ಬೇಕಾದ್ರೆ ತಿರ್ಗಾ ನಮ್ಮ ಬಾಸ್ ಒಬ್ಬರು ಸಿಕ್ಕಿದ್ರು, ನೋಡು ಬನ್ನಿ. ಇಲ್ಲಿ ನೋಡಿ ನಮ್ಮ ಬಾಸ್. ಓ ಮತ್ತೆ ಅಲ್ಲಿಂದ ನೋಡಿ ಪೊಲೀಸ್ ಎಲ್ಲ ಸಿಬ್ಬಂದಿಗಳು ಕಾಯ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವಸ್ಕರ. ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ, ನಾವು ಮತ್ತೆ ಸಿಗೋಣ ಅಂತ ಹೇಳ್ತಾ ನೀವು ಮತ್ತೆ ಸಿಗೋಣ. ಇವತ್ತಿಗೆ ಇಲ್ಲಿ ಮುಗಿಸ್ತಾ ಇದ್ದೀವಿ, ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಮತ್ತೆ ಬಾಯ್ ಬಾಯ್, ಟೇಕ್ ಕೇರ್.